ಆಂಟಿ, ನೀವ್ ಯಾಕೆ ಅವನು ಬೈತಾ ಇದ್ದೀರಾ? ಅವನು ಸರಿಯಾಗಿ ಹೇಳಿದಾನೆ. ಹ್ಞೂ, ಹೆಚ್ಚು ಕಮ್ಮಿ ನೀವು ನಮ್ಮ ಹುಡುಗಿ ಥರನೇ ಇದ್ದೀರಾ. ಹ್ಞೂ, ಅವಳ ಥರನೇ ಮಾತಾಡ್ತೀರಾ, ಅವಳ ಥರನೇ ಸಿಟ್ಟು ಮಾಡ್ಕೊಂತೀರಾ. ಹ್ಞೂ, ನೋಡಕ್ಕೂ ಹಂಗೆ ಇದ್ದೀರಾ. ಹ್ಞೂ, ನಿಮಗೆ ಮದುವೆ ಆಗಿ ಹತ್ತು ವರ್ಷ ಐತಿ ಆಗೈತಿ ಅಂತಂದ್ರು ನಂಬಕ್ಕೆ ಆಗಲ್ಲ. ಅದಕ್ಕೆ ನಾನು
ಅದಕ್ಕೆ ಏನ್ ಮಾಡ್ಬೇಕೀಗ?
ಅದಕ್ಕೆ ನಾನು ನಿಮ್ಮನ್ನೇ ಲವ್ ಮಾಡಬೇಕು ಅಂತ ಇದ್ದೀನಿ. ಹ್ಞೂ, ನೀವು ನನ್ನ ಲವ್ ಮಾಡ್ತೀರಾ? ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ, ಉಸಿರಾಗಿ ಪ್ರೀತ್ಸೆ, ಬದುಕಾಗಿ ಪ್ರೀತ್ಸೆ, ನನಗಾಗಿ ಪ್ರೀತ್ಸೆ. ಓ ಕಿರಣ ಓ ಕಿರಣ, ನೀ ನನ್ನ ಪ್ರೀತಿ ಕಿರಣ ಕಿರಣ ಕಿರಣ. ಪ್ರೀತ್ಸೆ ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ.
ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹೊಟ್ಟೆಯ ನೋವು ಬಂದು ನರಳಾಡಿ ಸಾಯಬಾರ್ದ. ತಂದನ್ನ ತಾನಾನ ತಂದನಾನಿ ತಾನಾನ, ತಂದನ್ನ ತಾನಾನ ತಂದನಾನಿ ತಾನಾನ. ಇವನ ಸಾಯ ಬಡಿಯ ಇವನ ಮನೆ ಕಾಯೋಗ. ಏ ದಡ್ಡನ್ ಮಗನೇ, ಹುಚ್ಚನ ಮಗನೇ, ನಿನ್ ಗೊತ್ತಾಗಲ್ಲ ಒಂದ್ಸಲ ಹೇಳಿದ್ದು? ಹಾ, ತಿರ್ಗಾ ಲವ್ ಮಾಡು ಲವ್ ಮಾಡು ಅಂತ ಹೇಳಿ ಹಾಡು ಹೇಳ್ಕೊಂಡು ನಿಂತಿದ್ಯಾ. ಈಗ ಹೋಗ್ತೀಯೋ ಇಲ್ಲಿಂದ ಪರ್ಕೆ ತಂದು ಗಟ್ಸನು?
ಹುಚ್ಚ ಅನ್ನೋ ಬೇಜಾರಾಗಲ್ಲ, ದಡ್ಡ ಅನ್ನೋ ನಾನ್ ಚಿಂತೆ ಮಾಡಲ್ಲ. ನೀನ್ ಮುದ್ ಮುದ್ದಾಗ್ ನಗ್ತಿದ್ರೆ ಇಷ್ಟ ನಂಗೆ, ನಕ್ಕಿದ್ರೆ ಮತ್ತಿನ್ನೇನು ಬೇಕು ನಂಗೆ. I love you ಅಂತಂದ್ರೆ ಆ ದೇವ್ರೇ ವರ ಕೊಟ್ಟಂಗೆ, I hate you ಅಂತಂದ್ರೆ ನಾನಿದ್ದು ಸತ್ತೋದಂಗೆ. ಹುಚ್ಚ ಅನ್ನೋ ಬೇಜಾರಾಗಲ್ಲ, ದಡ್ಡ ಅನ್ನೋ ನಾನ್ ಚಿಂತೆ ಮಾಡಲ್ಲ. ನೀ ಮುದ್ ಮುದ್ದಾಗ್ ನಗ್ತಿದ್ರೆ ಇಷ್ಟ ನಂಗೆ.
ನೀನ್ ಹಿಂಗೆ ಸತಾಯಿಸ್ತಿದ್ರೆ ತರ್ತೀನಿ ಪೊರ್ಕೆ, ಬಿಡ್ತೀನಿ ನಾಲ್ಕು ನಾ ನಿಂಗೆ ನಿಂಗೆ.
ಯಾಕಂಟಿ ಅಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದೀರಾ? ಹಾ, ನಾನು ಒಳ್ಳೆ ಹುಡ್ಗ ಆಂಟಿ, ನೀವು ಹೇಳಿದ್ದೆಲ್ಲ ತಂದ್ಕೊಟ್ಟಿದ್ದೀನಿ ತಾನೇ? ಹಾ, ಹಂಗಿದ್ಮೇಲೆ ನಾನು ಲವ್ ಮಾಡಕ್ಕೆ ನಿಮ್ಗೇನು ಪ್ರಾಬ್ಲಮ್ಮು?
ಉಂಕಣೆ ಲಸ್ಮಕ್ಕ, ನೀನು ಹೇಳ್ದಂಗೆ ಚಿಕನು ಮಟನು ಕಬಾಬ್ ಪೌಡ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ತಂದ್ಕೊಟ್ಟೇನೆ. ಇಂಥ ಹುಡುಗ ನಿನಗೆ ನೆಲ್ಲೆಲ್ಲ ನೆಲ್ಲೇ ಸಿಗ್ತಾನೆ? ಹಾ, ನಿನ್ ಗಂಡ ನೋಡಿದ್ರೆ ಹಾ ಆರ್ ತಿಂಗಳಾದ್ರೂ ಒಂದ್ ಕೋಳಿ ತಂದ್ಕೊಡಲ್ಲ, ಒಂದ್ ಚಿಕನ್ ಮಟನ್ ತಯಾನು ಕಟ್ ಮಾಡಿಸ್ಕೊಂಬ ಅಂತಂದ್ರು ಕಟ್ ಮಾಡಿಸ್ಕೊಂಬರಲ್ಲ. ಹಾ, ಸುಮ್ಮನ ಅವನು ಬಿಟ್ಟಾಕಿ ನೋಡು, ಇವನ್ನೇ ಲವ್ ಮಾಡು, ನೀನ್ ಕೇಳಿದ್ದೆಲ್ಲ ಕೊಡಿಸ್ತಾನೆ. ಪಾಪ ಒಳ್ಳೆ ಹುಡುಗ. ಹಾ, ಇಂಥ ಆಫರು ಇನ್ಯಾರಿಗೂ ಸಿಗಲ್ಲ. ಹಾ, ನಿನಗ್ ಬಿಟ್ರೆ. ಇಂಥ ಅದೃಷ್ಟ ಹಾ ಯಾರಿಗುಂಟು ಯಾರಿಗಿಲ್ಲ. ಯೋಚನೆ ಮಾಡು ಲಸ್ಮಕ್ಕ. ಹಾ, ನೀನ್ ಕೇಳ್ ಕೇಳಿದ್ದೆಲ್ಲ ಕೊಡಿಸ್ತಾನೆ ಇವನು. ಏಯ್ ನಿರ್ಭಾಗ್ಯ, ಈಗ ಏನು ಇಲ್ಲ, ಪಾರ್ಕೆ ತಾಂಡು ಅವನಿಗೂ ನಿನಗೂ ಇಬ್ರಿಗೂ ಗಟ್ಟಿಸ್ಬಿಡ್ತೀನಿ. ಬಾಯಿ ಮುಚ್ಕೊಂಡು ನಿಂತ್ಕೊಂಡೆ ಸರಿ. ಹಾ, ಅಲ್ಲ ಚಿಕನ್ ಮಟನ್ ತಂದು ಕೊಡ್ತಾನೆ ಅಂತ ಹೇಳಿ ಮದ್ವೆ ಆಗಿರೋ ಗಂಡನ್ ಬಿಟ್ಟು ಅವನಿಂದ ಹೋಗು ಅಂತ ಹೇಳ್ತಾ ಇದ್ಯಾ. ನಾಸಿ ಕೆಟ್ಟಾಳಿ, ಪಾರ್ಕೆ ತಂದು ಗಟ್ಟಿಸ್ಬಿಡ್ತೀನಿ ನೋಡು. ಅವನಿಗಿನ್ನ ಮೊದ್ಲು ನಿನಗೆ ಗಟ್ಟಿಸ್ತೀನಿ, ಬಾಯಿ ಮುಚ್ಕೊಂಡು ನಿಂತ್ಕೊಂಡೆ ಸರಿ. ಹಾ, ಎಲ್ಲ ಯಾರನ್ನ ಕೇಳಿಸ್ಕೊಂಡವ್ರು ಏನ್ ತಿಳ್ಕೊಂಬಲ್ಲ ನನ್ ಬಗ್ಗೆನ? ಹಾ, ಅಯ್ಯೋ ಏನೋ ಹೇಳಿ ನಮ್ಮ ಮಾತಿಗೆ ನೀನ್ ಯಾಕೆ ನನ್ ಮೇಲೆ ರೇಗ್ತೀಯ? ಹಾ, ಹೆಂಗು ನಿನ್ ಗಂಡನ್ ಯಾವಾಗ್ಲೂ ಬೈಕೆಂತಿರ್ತಿದ್ದೆ, ಒಂದ್ ಚಿಕನ್ ತರಲ್ಲ ಮಟನ್ ತರಲ್ಲ, ಹಾ ಒಂದ್ ಸೀರೆ ಕೊಡ್ಸಲ್ಲ ಒಂದ್ ಒಡವೆ ಕೊಡ್ಸಲ್ಲ ಅಂತಾನ. ಅದಕ್ಕೆ ನಾನು ಹೇಳಿ ನಮ್ಮ ಹಾ ಹೆಂಗ ಒಳ್ಳೆ ಆಫರ್ ಬಂದೈತಿ, ನೀನ್ ಕೇಳಿದ್ದೆಲ್ಲ ತಂದ್ಕೊಡ್ತಾನೆ ಇವನು, ಅದಕ್ಕೆ ಹೇಳಿ ಯೋಚನೆ ಮಾಡು ಅಂತ. ನಾನೇನೀಗೇನ್ ಮದ್ವೆ ಆಗು ಅಂತ ಹೇಳಿನ? ಹಾ, ನಿನ್ನಿಷ್ಟ, ಏನೋ ಒಳ್ಳೆ ಆಫರ್ ಬಂದೈತೆ ಯೋಚನೆ ಮಾಡು ಅಂತ ಹೇಳ್ದೆ ಅಷ್ಟೇನೆ. ಹಾ ಲೇ ನಿರ್ಭಾಗ್ಯ, ನನ್ನೇನು ಫಾರಿನ್ ಹುಡುಗಿ ಮಾಡ್ಕೊಂಡ್ಬಿಟ್ಟೇನೆ ದುಡ್ಡಿರೋ ಸಿಕ್ತಾ ಅಂತ ಹೇಳಿ ಕಟ್ಕೊಂಡಿರೋ ಗಂಡನ್ ಬಿಟ್ಟು ಅವನಿಂದ ಹೋಗಕ್ಕೆ? ಹಾ, ನಾನು ಪಕ್ಕ ಭಾರತೀಯ ನಾರಿ, ಅದ್ರಲ್ಲೂ ಕನ್ನಡತಿ. ಹಾ, ನಾನು ಎಂದೂನು ದುಡ್ಡಿಂದ ಓದಾಳಲ್ಲ. ಯಾವನೋ ತಿರ್ಬೋಕಿ ನನ್ನ ಮಗ ಚಿಕನು ಮಟನು ತಂದು ಕೊಡ್ತಾನೆ ಅಂತ ಹೇಳಿ ಅವನಿಂದೆ ಹೋಗ್ತೀನಿ ಅನ್ಕೊಂಡಿದ್ಯೇನ್ ನನ್ನೇನು? ಹಾ, ನೆವರ್. ವಾವ್ ವಾವ್ ವಾವ್, ಏನ್ ಡೈಲಾಗು ಲಸ್ಮತ್ತೆ, ಏನ್ ಡೈಲಾಗು ನಿಂದು. ಪಕ್ಕ ನೀನು ಭಾರತೀಯ ನಾರಿನೇ ಬಿಡು. ಹಾ, ನಮ್ ಭಾರತೀಯ ಹೆಣ್ಮಕ್ಳು ಯಾರೂನು ನಮ್ ಸಂಪ್ರದಾಯನ ಬಿಟ್ಕೊಡೋದಿಲ್ಲ. ಹಾ, ನಮ್ ಸಂಸ್ಕೃತಿನ ಯಾವತ್ತೂ ಉಳಿಸ್ಕೊಂಡು ಹೋಗ್ತಾರೆ, ಅದ್ರಲ್ಲಿ ನೀನು ಒಬ್ಳು. ಹಾ ನೋಡೆ ನಿರ್ಭಾಗ್ಯ, ನೋಡು, ಸಣ್ಣ ಹುಡ್ಗನ್ಗೆ ಗೊತ್ತಿರೋದು ನಿನಗ್ ಗೊತ್ತಿಲ್ವಲ್ಲಿ, ಅವ್ನ್ ಕಾಲ್ದಸಲೆ ತೂರು, ನಿನಗೆ ಒಂದಿಟ್ ಬುದ್ಧಿನಾದ್ರೂ ಬರುತ್ತೆ. ಹಾ ಮಗಿಂದಾಕ ನಮ್ದು ಲಕ್ಷ್ಮಿ ಹಕ್ಕಾಗೆ ಯಾರಾದ್ರೂ ಪುಕ್ಸಟ್ಟೆ ಕೊಟ್ರೆ ಬೇಕು ಅಂತಾರೆ, ಆದ್ರೆ ಈ ತರ ಎಲ್ಲ ಕೆಟ್ಟ ಕೆಲಸ ಮಾಡೋರಲ್ಲ ಎಂದು. ಹಾ, ಆ ತರ ಹೇಳಕ್ಕೆ ಹೋಗ್ಬೇಡ ನಮ್ದು ಲಕ್ಷ್ಮಿ ಹಕ್ಕ ಬಗ್ಗೆ. ಅಯ್ಯೋ ಬಿಡೆ ಲಕ್ಷ್ಮಕ್ಕ, ಅದಕ್ಕೆ ಯಾಕೆ ಹಿಂಗ್ ರೇಗ್ತೀಯ? ನಾನೇನೋ ಸುಮ್ನೆ ತಮಾಷೆ ಮಾಡಿ ನಮ್ಮ, ನೀನ್ ಹಂಗೆ ಈಟೊಂದ್ ರೇಗ್ತೀಯಲ್ಲಿ ಅದಕ್ಕೆ. ಹಾ, ಹಿಂಗೆ ಇಷ್ಟ ಇದ್ರೆ ಒಪ್ಕೆ, ಇಲ್ದಿದ್ರೆ ಉಗಿದು ಕಳ್ಸು. ನನ್ಗೇನಾಗ್ಬೇಕಾಗೈತೆ ಈಗ? ಚಿಕನು ಮಟನು ಮಾಡ್ಕೊಂಡು ಉಂಬನ, ಮೊದ್ಲು ಅವನ್ನ ಕಳ್ಸು ಅತ್ಲಾಗೆ. ಹಾ ಹಾ, ಹಂಗ್ ಬಾ ದಾರಿಗೆ, ಅಷ್ಟಾಗೆ ಇರ್ಬೇಕು. ಇನ್ನೇನ ಹೇಳಕ್ ಬಂದ್ರೆ ಏನಿಲ್ಲ, ಹ್ಮ್ ತುರ್ಕ್ ಬಿಡ್ತೀನಿ ಬಾಯಕ್ಕೆ ಯಾತನ ತಂದು. ಏ ನೋಡಪ್ಪ, ನಿನ್ನ ಹೆಸರೇನು ಹೇಳು?
ಆಂಟಿ, ನನ್ನ ಹೆಸರು ಗೌತಮ್ ಅಂತ.
ಗೌತಮ? ಮತ್ತೆ ಫಸ್ಟ್ಗೆ ಕೇಳಿದಾಗ ರಾಕೇಶ್ ಅಂತ ಹೇಳ್ದೆ, ಈಗ ನೋಡಿ ಗೌತಮ್ ಅಂತ ಇದೆಯಾ? ಹೆಂಗ್ ಗೌತಮ ರಾಕೇಶ ಯಾವ್ದು ಅಂತನ ಸರಿಯಾಗಿ ಹೇಳು.
ನನ್ನ ಹೆಸರು ರಾಕೇಶ್ ಅಂತ ಆಂಟಿ. ಹ್ಞೂ.
ನೋಡಪ್ಪ ರಾಕೇಶ, ಹಾ ನಾನಂತೂ ನಿನ್ ಲವ್ ಮಾಡಂಗಿಲ್ಲ, ಸುಮ್ನೆ ಹೋಗ್ತಾ ಇರು. ಹಾ, ಇಲ್ಲಿಂದ ಸುಮ್ನೆ ಇಲ್ಲಿದ್ದು ಆಮೇಲೆ ನಾನು ಗಂಡ ಏನಾದ್ರು ಬಂದ್ರೆ ಏನೂ ಇಲ್ಲ ಏರಿಕ್ತಾನೆ, ಆಮೇಲೆ ಕೈಯೋ ಕಾಲ ಮುರ್ಕೊಂಡು ಕುಂಟ್ಕೊಂಡು ಹೋಗ್ಬೇಕಾಗುತ್ತೆ ನಿಮ್ಮೂರಿಗೆ. ಸುಮ್ಮನೆ ಹೋಗು ಇಲ್ಲಿಂದನೇ ಇವಾಗ ಮೊದ್ಲು.
ಯಾಕೆ ಲವ್ ಮಾಡಲ್ಲ? ನನಗೇನಾಗೈತೆ ಆಂಟಿ? ನೀವು ಹೇಳಿದ್ದೆಲ್ಲ ತಂದ್ಕೊಟ್ಟಿದ್ದೀನಿ ತಾನೇ? ಹಾಂ, ಇಷ್ಟು ಸ್ಮಾರ್ಟ್ ಆಗಿದ್ದೀನಿ.
ನೋಡು, ನಾನು ಹೇಳ್ದಂಗೆಲ್ಲ ನೀನು ಲವ್ ಮಾಡು ಲವ್ ಮಾಡು ಅಂತ ಹೇಳಿ ಇಲ್ಲೇ ಇದ್ರೆ ಏನೂ ಇಲ್ಲ, ಸರಿಯಾಗಿ ಬಾರಿಸ್ತೀನಿ. ಹಾ, ಹಳೆ ಪರ್ಕೆನೋ ಇಲ್ಲ ಮೆಟ್ಟ ತಕೊಂಡು ಕಿತ್ತೋಗೋ ತರ ಹೊಡಿತೀನಿ ನೋಡಿ ಇವಾಗ, ಕೆರ ಕಿತ್ತೋಗಂಗೆ. ಸುಮ್ಮನೆ ಹೋಗ್ತೀಯೋ ಇಲ್ವೋ ಈಗ?
ಆಂಟಿ, ನೀವೇನಾದ್ರೂ ಮಾಡ್ರಿ, ಪರ್ಕೆಲಾದ್ರೂ ಹೊಡೀರಿ, ಚಪ್ಪಲಿಲಾದ್ರೂ ಹೊಡೀರಿ, ಆದರೆ ನೀವು ನನ್ನ ಲವ್ ಮಾಡಲೇಬೇಕು. ನಮ್ಮ ಹುಡುಗಿ ರಶ್ಮಿ ಆದರೂ ಸಿಗಲಿಲ್ಲ, ಅವ್ರ ತ ಅವಳ ಥರನೇ ಇರೋ ನೀವಾದರೂ ನನಗೆ ಸಿಕ್ಕೇ ಸಿಗ್ತೀರಾ ಅನ್ನೋ ನಂಬಿಕೆಯಿಂದ ಇಲ್ಲಿ ಇಲ್ಲೇ ನಿಂತಿದ್ದೀನಿ ಅವಾಗಿಂದ. ನೀವು ನನ್ನ ಲವ್ ಮಾಡಲೇಬೇಕು ಆಂಟಿ. ಹ್ಞೂ, ನೀವೇನು ಕೇಳಿದ್ರು ಕೊಡಿಸ್ತೀನಿ.
ನೋಡಪ್ಪ, ನಿಂಗೆ ಯಾವ್ದಾದ್ರು ಆಂಟಿನ ಲವ್ ಮಾಡ್ಬೇಕು ಅನ್ಸಿದ್ರೆ, ಹಾ ಇಲ್ಲೇ ನನ್ನ ಮಗಳಾಗಿದ್ದಾಳೆ ನೋಡು ಭಾಗ್ಯಮ್ಮ ಅಂತನ, ಅವಳು ಕಾತ್ಕೊಂಡಿದ್ದಾಳೆ. ನಿನ್ನಂತ ಸಿಕ್ಕಿರೆ ಸಾಕು, ಗಂಡಗೆ ಡೈವರ್ಸ್ ಕೊಟ್ಬಿಟ್ಟು ಮದ್ವೆ ಆಗಿ ಸೆಟ್ಲ್ ಆಗೋಣ, ಬೇಕ್ ಬೇಕಾದ್ದೆಲ್ಲನ ತರಿಸ್ಕೊಂಡ್ ತಿನ್ಬೋದು ಅಂತೇಳಿ ಅವಳು ಕಾಯ್ತಾ ಇದ್ದಾಳೆ ಪಾಪ. ಹಾ ನೋಡು, ಅವಳ ಇದ್ದಾಳೆ, ಅವಳು ಬೇಕಂದ್ರೆ ಲವ್ ಮಾಡ್ಕೆ, ನಾನಂತೂ ನಿನ್ನ ಲವ್ ಮಾಡಲ್ಲ. ಹಾ ಭಾಗ್ಯಮ್ಮ ನೋಡಿ, ಒಳ್ಳೆ ಆಫರು ನಿನಗೆ ಬಿಟ್ಕೊಡ್ತಾ ಇದೀನಿ, ನೀನೇ ಹೋಗು ಜೊತೆಗೆ. ಪಾಪ ಹೆಂಗು ಆ ಹುಡುಗುಗುನು ಹಾ ಒಬ್ಳು ಲವರ್ ಸಿಕ್ಕಂಗಾಗುತ್ತೆ, ನಿನಗೂನು ಒಳ್ಳೆ ಹುಡುಗ ಒಳ್ಳೆ ಕುಳಾನೆ ಸಿಕ್ಕದಂಗಾಗುತ್ತೆ. ನಿನಗೇನ್ ಬೇಕೋ ಅದನ್ನೆಲ್ಲ ತರಿಸ್ಕೋಬಹುದು. ಹ್ಞೂ ಹೋಗು, ನಿನಗೆ ಬಿಟ್ಕೊಡ್ತಾ ಇದೀನಿ ಆ ಹುಡುಗನ.
ಆ ನೋಡಿ ಬಗ್ಗಿಂದ ಹಕ್ಕ, ಯಾರಿಗುಂಟು ಯಾರಿಗಿಲ್ಲ ಅದೃಷ್ಟ. ಹಾ, ಒಳ್ಳೆ ಆಫರ್ ಅಂತ ಲಕ್ಷ್ಮೀಂದ ಹಕ್ಕಾಗೆ ಹೇಳ್ತಾ ಇದ್ರಲ್ಲ, ಆ ಆಫರು ಲಕ್ಷ್ಮೀಂದ ಹಕ್ಕ ನಿಮ್ದಕ್ಕೆ ಬಿಟ್ಕೊಡ್ತಾ ಇದಾರೆ. ಹಾ ನೋಡಿ, ನಿಂದು ಗಂಡಗೆ ಡೈವರ್ಸ್ ಕೊಟ್ಬಿಟ್ಟು ಈ ಹುಡುಗಗೆ ಮಜೆಗೆ ಹಾಕ್ಬಿಡಿ. ಹಾ, ಆರಾಮಾಗಿ ಇರ್ಬೋದು ನೋಡಿ. ಏಯ್ ಬಾನು, ನಾನೇನು ಫಾರಿನ್ ಹುಡುಗಿ ಅಲ್ಲ, ನಾನು ಲಸ್ಮಕ್ ನಂಗೆ ಭಾರತೀಯ ನಾರಿ, ಅದ್ರಾಗೂ ಕನ್ನಡತಿ. ಹಾ, ನಾನು ಎಂದೂನು ಗಂಡನ್ ಬಿಟ್ಟು ಇನ್ನೊಬ್ಬ ನಿಂದೆ ಓದಾಳಲ್ಲ. ಹಾ, ಏನ್ ಮಾತಾಡ್ತಾ ಇದ್ಯಾ ನೀನು? ಹಾ, ಸುಮ್ನಿರು. ಯಾವ ಆಫರು ಬೇಡ ಗೀಫರು ಬೇಡ ನನಗೆ, ನನ್ನ ಗಂಡನೇ ನನ್ನ ಸರ್ವಸ್ವ. ಹಾ, ಮತ್ತೆ ನನಗೆ ಹೇಳ್ತಿದ್ದೆ ಹಾ ಒಳ್ಳೆ ಆಫರ್ ಅಂತಾನ, ಈಗ ಮಾತ್ರ ನೀನು ಮಾತ್ರ ಬೇಡ ಅಂತೀಯಾ? ಹಾ.
ಅಯ್ಯೋ ಆಂಟಿ, ಏನು ಹೇಳ್ತಾ ಇದ್ದೀರಾ ನೀವು? ಹಾಂ, ಅವರು ನನ್ನ ಲವ್ ಮಾಡೋದ? ಅವ್ರು ಲವ್ ಮಾಡಿದ್ರು ಮಾಡ್ಬೋದು, ಆದರೆ ನಾನು ಮಾತ್ರ ಅವ್ರನ್ನ ಲವ್ ಮಾಡೋದೇ ಇಲ್ಲ. ಹೋಗಿ ಹೋಗಿ ಅಜ್ಜಿನ ಲವ್ ಮಾಡೋಕ್ಕಾಗುತ್ತಾ? ಅವ್ರೊಳ್ಳೆ ಐವತ್ತು ವರ್ಷದ ಮುದುಕಿ ಇದ್ದಂಗಿದ್ದಾರೆ, ನೀವಾದರೆ ಇನ್ನು ಸ್ವೀಟ್ ಸಿಕ್ಸ್ಟೀನ್ ಥರ ಇದ್ದೀರಾ. ಹಾಂ, ನನಗೆ ನೀವೇ ಬೇಕು ಆಂಟಿ, ಬೇರೆ ಯಾರು ಬೇಡ.
ಏನೇ ಭಾಗ್ಯಮ್ಮ, ನಿನ್ನ ಮುದುಕಿ ಅನ್ಬಿಟ್ನಲ್ಲಿ ಅವನು ಆ ಹುಡ್ಗ. ಅಯ್ಯಯ್ಯೋ, ಮಾತಾಡಿ ನಿನ್ ಮರ್ಯಾದೆ ನೀನೇ ಕಳ್ಕೊಂಡಲ್ಲೇ, ಸುಮ್ ಬಾಯಿ ಮುಚ್ಕೊಂಡು ನಿಂತ್ಕಳೆ. ಏಯ್, ಏನು ನನ್ನ ಮುದುಕಿ ಅಂತೀಯ? ಹಾ, ನನಗಿನ್ನ ಇಪ್ಪತ್ತೈದು ವರ್ಷ ಅಷ್ಟೇನೆ. ಹಾ, ನನ್ನ ಮುದುಕಿ ಅಂತೀಯ? ಲೇ ನಿರ್ಭಾಗ್ಯ, ಇರೋ ಸತ್ಯ ಹೇಳಿರೆ ನೀನ್ ಯಾಕೆ ಉರ್ಕೊಂತ ಇದೀಯಾ? ಬಿಡು, ಅವನೇನೇನು ಸುಳ್ಳು ಹೇಳಿಲ್ವಲ್ಲ. ಏನೇ ಏನೇ ಇರೋ ಸತ್ಯ? ಹಾ, ಏನು ಅಂದ್ರೆ ಆ ಹುಡ್ಗ ಹೇಳಿನಲ್ಲ, ನೀನು ಐವತ್ತು ವರ್ಷದ ಮುದುಕಿ ಇದ್ದಂಗಿದೀಯಾ ಅಂತಾನ. ಹಾ, ಅದೇ ನಿಜಾನೇ ತಾನೇ ಅದು. ಹಾ, ನೋಡಕ್ಕೂ ಹಂಗೇ ಕಾಣ್ತೀಯ. ನಾನ್ ನೋಡು ಇನ್ನು ಹದಿನಾರು ವರ್ಷದ ಹುಡುಗಿ ಸ್ವೀಟ್ ಸಿಕ್ಸ್ಟೀನ್ ತರ ಕಾಣಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ಹಾ, ಹಂಗಾರೆ ಲವ್ ಮಾಡು ಅವನ್ನ. ಹಾ, ಯಾಕೆ ಲವ್ ಮಾಡಲ್ಲ ಅಂತ ಹೇಳ್ತಾ ಇದೀಯಾ? ಸ್ವೀಟ್ ಸಿಕ್ಸ್ಟೀನ್ ಆಗಿರೋಳು. ಹಾ, ಅಂದ್ರೆ ಸ್ವೀಟ್ ಸಿಕ್ಸ್ಟೀನ್ ಅಂದ್ರೆ ಆ ತರ ಕಾಣಿಸ್ತಾ ಇದೀನಿ ಅಂತ ಕಣೆ. ನಿರ್ಭಾಗ್ಯ, ಅರ್ಥ ಮಾಡ್ಕೋ. ಹಾ, ನಿನ್ ತಲೆಗೆ ಬುದ್ಧಿ ಇದ್ದಿದ್ರೆ ನೀನು ಅರ್ಥ ಮಾಡ್ಕೊಂತಿದ್ದೆ. ಬಾಯ್ ಕಡೆಗೆ ಸೈಡ್ಗೆ. ಹಾ
ಆಂಟಿ, ಈಗಲಾದ್ರೂ ನೀವು ನನ್ನ ಒಪ್ಕೊಂತೀರಾ? ಇಬ್ರು ಮದುವೆ ಆಗೋಣ? ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಚಚ್ಚುತ್ತಿರಲು ತಾಳಿ ಕಟ್ಟಲು ಬಾರೆ ಬಾರೆ ಹಸೆಗೆ.
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು, ಮಲ್ಲಿಗೆ ಸಂಪಿಗೆ ತರದೆ ಹೋದರು ನೀ ನನಗೆ. ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.